Hi hello friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಕಿ ಲೈಫ್ ಲ್ಯಾಕ್ಸ್ ಲ್ಯಾಕ್ಸ್ ಅಂತ ಹೇಳಿದ್ರೆ ಲಕ್ಷ್ಮಣ್. ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ Mandya ಮತ್ತು Mysore ಜಿಲ್ಲೆಗಳ ಜೀವನದಿ ಅಂತಲೇ ಹೇಳ್ಬೋದಂತಹ Kaveri ನದಿ ಅಥವಾ K R S dam ಮತ್ತು ಬೃಂದಾವನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಕಣ್ವಪುರ ಕನ್ನಂಬಾಡಿಯಾಗಿದ್ದು ಹೇಗೆ ಅನ್ನುವ ಒಂದು ಕುತೂಹಲಕಾರಿ ವಿಷಯವನ್ನು ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. Kannambadi ಎನ್ನುವುದು Kaveri ನದಿ ತೀರದ ಒಂದು ಗ್ರಾಮ. ಇಲ್ಲಿ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದ್ದರು ಅಂತ ಐತಿಹ್ಯ ಕೂಡ ಇದೆ. ಕಣ್ವರಿಂದಾಗಿಯೇ ಈ ಗ್ರಾಮಕ್ಕೆ ಕಣ್ವಪುರಿ, ಕಣ್ಣಂಬಾಡಿ, Kannambadi ಎಂಬ ಹೆಸರು ಬಂತು ಎನ್ನಲಾಗುತ್ತಿದೆ. ಈ ಕನ್ನಂಬಾಡಿಯನ್ನು ದೊಡ್ಡಯ್ಯ ಪ್ರಭು ಎಂಬ ಪಾಳೆಗಾರ ಆಳುತ್ತಿದ್ದನು. ಕ್ರಿಸ್ತ ಶಕ ಸಾವಿರದ ಆರುನೂರರಲ್ಲಿ Mysore ದೊರೆ ರಾಜ ಒಡೆಯರವರು ಇದನ್ನು ಗೆದ್ದುಕೊಂಡರು. ಭಾರತದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅಣೆಕಟ್ಟು ನಿರ್ಮಾಣವಾಗಿದ್ದು Kaveri ನದಿಗೆ. ಚೋಳ ಸಾಮ್ರಾಜ್ಯವಾದ ಕರಿಕಾಲ ಚೋಳ ಎಂಬ ಅರಸು ಪ್ರಥಮ ಬಾರಿಗೆ Kaveri ನದಿಗೆ ಅಣೆಕಟ್ಟು ನಿರ್ಮಿಸಿದ ಅಂತ ಹೇಳಲಾಗ್ತಾ ಇದೆ. ಈ ಅಣೆಕಟ್ಟಿನ ಬಗ್ಗೆ ಹೇಳೋದಾದರೆ, Mysore ಮತ್ತು Mandya ಜಿಲ್ಲೆಗಳ ಜೀವನದಿಯಾದ Kaveri ನದಿಗೆ ಅಡ್ಡಲಾಗಿ ಈ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದನ್ನು ಕಟ್ಟಿದ ಸಮಯದಲ್ಲಿ ಇದು ಭಾರತದಲ್ಲಿ ಅತ್ಯಂತ ದೊಡ್ಡ ಅಣೆಕಟ್ಟಾಗಿತ್ತು. ಇದನ್ನು ಸ್ವತಂತ್ರ ಪೂರ್ವದಲ್ಲಿಯೇ ನಿರ್ಮಿಸಲಾಯಿತು. ಕೃಷ್ಣರಾಜಸಾಗರ ಅಣೆಕಟ್ಟಿನ ಮುಖ್ಯ ಉದ್ದೇಶಗಳೆಂದರೆ ನೀರಾವರಿ ಮತ್ತು ನೀರು ಸರಬರಾಜು. ಈ ಅಣೆಕಟ್ಟು ಎಂಟು ಸಾವಿರದ ಆರುನೂರು ಅಡಿ ಉದ್ದವಿದ್ದು ನೂರ ಮೂವತ್ತು ಅಡಿ ಎತ್ತರವಿದೆ. ಸ್ವಯಂಚಾಲಿತ ಸ್ಲೂಸ್ ಗೇಟ್ಗಳನ್ನು ಉಪಯೋಗಿಸಿದ ಪ್ರಪಂಚದ ಮೊದಲ ಅಣೆಕಟ್ಟುಗಳಲ್ಲಿ ಇದು ಸಹ ಒಂದು. ಕೃಷ್ಣರಾಜಸಾಗರಕ್ಕೆ ಮೂರು ಪ್ರಮುಖ ನಾಲೆಗಳಿವೆ. ಅದರಲ್ಲಿ ಮುಖ್ಯವಾದುದು ವಿಶ್ವೇಶ್ವರಯ್ಯ ನಾಲೆ, ನಲವತ್ತ ಐದು ಕಿಲೋಮೀಟರ್ನಷ್ಟಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಮುಖ್ಯವಾದದ್ದು ಅಂತ ಹೇಳಿದರೆ ವಿಶ್ವೇಶ್ವರಯ್ಯ ನಾಲೆ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ನಷ್ಟಿದೆ. ಹಾಗೆಯೇ ಬಲದಂಡೆಯ ಕಿಲೋಮೀಟರ್ಗಳು ನೋಡೋದಾದರೆ ಅದು ಮೂವತ್ತೆರಡು ಕಿಲೋಮೀಟರ್ ಇದೆ. ಮತ್ತು ಹಾಗೆಯೇ ಎಡದಂಡೆಯ ಡಿಸ್ಟೆನ್ಸನ್ನು ನೋಡೋದಾದರೆ ಇಪ್ಪತ್ತೊಂದು ಕಿಲೋಮೀಟರ್ನಷ್ಟಿದೆ. ಹಾಗೂ ನೂರ ಇಪ್ಪತ್ನಾಲ್ಕು ಅಡಿ ನೀರು ನಿಲ್ಲಿಸಲು ನೂರ ಮೂವತ್ತು ಅಡಿ ಎತ್ತರದ ಅಣೆಕಟ್ಟು ನಿರ್ಮಿಸಲಾಗಿದೆ. ಇಷ್ಟೊಂದು ಎತ್ತರದ ಅಣೆಕಟ್ಟಿಗಾಗಿ ನೂರ ಹನ್ನೊಂದು ಅಡಿಗಳ ಆಳದಲ್ಲಿ ತಳಪಾಯ ಹಾಕಲಾಗಿದೆ. ಅಂದರೆ ಈ ಅಣೆಕಟ್ಟು ನಾಲ್ಕು ಸಾವಿರದ ನೂರು ಚದರ ಮೈಲಿಯಷ್ಟು ಜಲಾನಯನ ಭೂಮಿಯನ್ನು ಆಕ್ರಮಿಸಿಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಬೃಂದಾವನದ ಬಗ್ಗೆ ಹೇಳೋದಾದರೆ, ಕೃಷ್ಣರಾಜಸಾಗರ ಅಣೆಕಟ್ಟಿಗೆ ಹೊಂದಿಕೊಂಡಂತೆ ಕಟ್ಟಲಾಗಿರುವ ಸುಂದರವಾದ ಉದ್ಯಾನ ಇದು. ತುಂಬ ಆಕರ್ಷಕವಾದ ನೀರಿನ ಕಾರಂಜಿಗಳಿವೆ.
ಇಲ್ಲಿನ ಪ್ರಸಿದ್ಧ ಸಂಗೀತ ಕಾರಂಜಿ ಪ್ರವಾಸಿಗರನ್ನು ಅನೇಕ ದಶಕಗಳಿಂದ ಆಕರ್ಷಿಸುತ್ತಲೇ ಇದೆ. ಇದಲ್ಲದೆ ಅನೇಕ ಜೀವಶಾಸ್ತ್ರ ಸಂಶೋಧನಾ ಇಲಾಖೆಗಳು ಇಲ್ಲಿಯೇ ಕೆಲಸ ನಡೆಸುತ್ತಿವೆ. ಪ್ರವಾಸಿಗರಿಗೆ ಒಂದು ತಂಗುದಾಣವನ್ನು ಸಹ ಬೃಂದಾವನ ಉದ್ಯಾನವನದಲ್ಲಿ ಕಟ್ಟಲಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕನಸಿನ ಕೂಸಾದ ಬೃಂದಾವನದ ಸಂಗೀತ ಕಾರಂಜಿ. ವಿವಿಧ ಕಾರಂಜಿಗಳು ವಿದ್ಯುತ್ ದೀಪಾಲಂಕಾರದ ಬೆಳಕಿನಲ್ಲಿ ಕಣ್ಮನ ಸೆಳೆಯುತ್ತವೆ. Mysore ಇಗೆ ಬಂದವರೆಲ್ಲರೂ ಸಹ ಕೃಷ್ಣರಾಜ ಸಾಗರಕ್ಕೆ ಹೋಗಲೇಬೇಕು ಎನ್ನುವ ವಾತಾವರಣವನ್ನು ಸಹ ಸೃಷ್ಟಿ ಮಾಡಿದೆ. Kannambadi ಕಟ್ಟೆ ನಮ್ಮ ರಾಜ್ಯದ ಹಾಗೂ ದೇಶದ ಇತರ ಅಣೆಕಟ್ಟುಗಳು ನಾಚುವಂತೆ ಎದೆಯುಬ್ಬಿಸಿ ನಿಂತಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಾರದು ಫ್ರೆಂಡ್ಸ್. ಇನ್ನು K R S ಅಣೆಕಟ್ಟೆಯ ವಿವರವನ್ನು ನೋಡೋದಾದರೆ, ಅಣೆಕಟ್ಟೆ ನಿರ್ಮಾಣಕ್ಕೆ ಯೋಜನೆ ರೂಪಿಸಿದ್ದು ಸಾವಿರದ ಒಂಬೈನೂರ ಆರರಲ್ಲಿ ಹಾಗೂ ಕಾಮಗಾರಿ ಪ್ರಾರಂಭ ಮಾಡಿದ್ದು ಸಹ ಸಾವಿರದ ಒಂಬೈನೂರ ಆರರಲ್ಲಿ ಅಂತ ಹೇಳ್ಬೋದು. ಕಾಮಗಾರಿ ಪೂರ್ಣಗೊಂಡದ್ದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಜಲಾನಯನ ಪ್ರದೇಶದ ವಿಸ್ತೀರ್ಣ ನೋಡೋದಾದರೆ ಹದಿನಾಲ್ಕು ಸಾವಿರದ ನೂರು ಮೈಲಿಗಳು. ಅಣೆಕಟ್ಟೆ ಬಳಿ ನದಿಯ ಅಗಲ ಒಂಬೈನೂರ ಹತ್ತು ಅಡಿಗಳು. ಅಣೆಕಟ್ಟೆ ಏರಿಯ ಉದ್ದ ಎಂಟು ಸಾವಿರದ ಎಂಟುನೂರು ಅಡಿಗಳು ಅಂತ ಹೇಳ್ಬೋದು. ಹಾಗೆಯೇ ಅಣೆಕಟ್ಟೆಯ ಪರಮಾವಧಿ ಎತ್ತರ ನೂರ ನಲವತ್ತು ಅಡಿಗಳು ಅಂತ ಹೇಳ್ಬೋದು. ಅಣೆಕಟ್ಟೆಯ ತಳಪಾಯದ ಅಗಲ ನೋಡೋದಾದರೆ ನೂರ ಹನ್ನೊಂದು ಅಡಿಗಳು. ಜಲಾಶಯದ ಆಳನ ನೋಡೋದಾದರೆ ನೂರ ಇಪ್ಪತ್ನಾಲ್ಕು ಅಡಿಗಳು. ಹಾಗೆಯೇ ಜಲಾಶಯದ ನೀರು ಹರಿವಿನ ವಿಸ್ತೀರ್ಣವನ್ನು ನೋಡೋದಾದರೆ ನೂರ ಇಪ್ಪತ್ನಾಲ್ಕು ಅಡಿಗಳು. ಗರಿಷ್ಠ ಮಟ್ಟದಲ್ಲಿ ನೀರು ನಿಲ್ ನಿಲ್ಲುವ ಉದ್ದ ನೋಡೋದಾದರೆ ಇಪ್ಪತ್ತೈದು ಮೈಲಿಗಳು ಅಂತ ಹೇಳ್ಬೋದು. ಹಾಗೆಯೇ ಜಲಾಶಯದ ನೀರು ಸಂಗ್ರಹ ಸಾಮರ್ಥ್ಯವನ್ನು ನೋಡೋದಾದರೆ ನಾಲ್ಕು ಲಕ್ಷದ ಎಂಬತ್ತ್ಮೂರು ಸಾವಿರದ ಮುನ್ನೂರ ಐವತ್ತು ಘನ ಅಡಿಗಳು ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
Okay friends, ಪ್ರೀತಿಯಿಂದ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು ಫ್ರೆಂಡ್ಸ್. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಲಕ್ಕಿ ಲೈಫ್ ಲ್ಯಾಕ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಮಾಡುವಂಥ ಮುಂದಿನ ವಿಡಿಯೋ ತಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ ಅಂತ ಹೇಳೋದ್ರೊಂದಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Love you all, bye, see you.